ರಾಜ ಕಳ್ಸಬೇಕು, ನಾವ್ ಇಲ್ಲಿ ಬಂದೀವಿ, ರಾಜಾಗ ಒಯ್ದು ನೀರು ಕುಡ್ಬೇಕು ಅನ್ನೋದೇ ಅವ್ರ ನೆನಪಾರ್ಯಾರ. ನೆನಪಾರ ಏನ್ ಮಾಡ್ತಾರ ಅಂದ್ರೆ, ಈಗ ಮಾರ್ನಿಂಗ್ ಆಯ್ತು, ಬ್ಯಾಚ್ ಬಾಗ ನಾಟಕ ನೋಡ್ಯಾರ. ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದ ವಿಶೇಷತೆ ಏನಪ್ಪಾ ಅಂತಂದ್ರ, ಸುಮಾರು 300ರಿಂದ 400 ವರ್ಷಗಳ ಹಳೆಯ ಇತಿಹಾಸವನ್ನು ಹೊಂದಿರುವಂತ ಒಂದು ಶಂಭುಲಿಂಗೇಶ್ವರ ಒಂದು ದೇವಸ್ಥಾನಕ್ಕೆ ಬಂದಿವಿ. ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು. ಈ ಒಂದು ದೇವಸ್ಥಾನ ಎಲ್ಲಿ ಬರ್ತಪ್ಪ ಅಂತಂದ್ರೆ, ಈಗಿನ ಕಕ್ಕಳಮೇಲಿಯ ಬಿಜಾಪುರ ಡಿಸ್ಟಿಕ್ ನ ಸಿಂದಗಿ ತಾಲೂಕ ಮುಂಚೆ ಇತ್ತು, ಇವಾಗ ಆಲ್ಮೇಲ್ ತಾಲೂಕಾಗಿದೆ. ಇದು ಸಿಂದಗಿ ಬಿಜಾಪುರದಿಂದ ಮಿನಿಮಮ್ ಎಷ್ಟಂದ್ರೆ ಮಿನಿಮಮ್ ಒಂದು 70ರಿಂದ 80 ಕಿಲೋಮೀಟರ್ ಆಗ್ತಿರ್ಬೋದು ಈ ಒಂದು ಕಕ್ಕಳಮೇಲಿ ಊರು. ಈ ಊರಿಗೆ ಬರ್ಲಿಕ್ಕ ಬಸ್ಸಿನ ವ್ಯವಸ್ಥೆ ಮತ್ತು ಆಟೋಗಳ ವ್ಯವಸ್ಥೆ ಎಲ್ಲಾನು ಅದ, ಬರ್ಬೋದು ಯಾರು ಬರ್ತಿರತ್ತಂದ್ರ. ಇನ್ನೊಂದು ಈ ಊರಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರ, ಸಿದ್ಧಲಿಂಗ ಮಹಾರಾಜರು ಈ ಒಂದು ಊರಲ್ಲೇ ಜನ್ಮವನ್ನು ಸಿದ್ಧಲಿಂಗ ಮಹಾರಾಜರು ಈ ಒಂದು ಊರಲ್ಲೇ ಅವರ ಜನ್ಮವನ್ನು ತಾಳಿದ್ರು ಸ್ನೇಹಿತರೆ. ಅದೇ ರೀತಿ ಈ ಒಂದು ವಿಡಿಯೋದಾಗ ಏನ್ ತಿಳಿಸ್ತೀನಿ ಅಂದ್ರೆ, ನಾನು ನಿಮ್ಗೆ ಈ ಒಂದು ಶಂಭುಲಿಂಗನ ಇತಿಹಾಸವನ್ನು ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ನನ್ನ ಜೊತೆ ಯಾರಿದ್ದೀರ ಅಂತಂದ್ರೆ ಇಲ್ಲಿ ಶರಣಪ್ಪ ಅಣ್ಣವರು ಅದಾರ. ಬನ್ನಿ ಸ್ನೇಹಿತರೆ, ಅವರು ಈ ಒಂದು ಶಂಭುಲಿಂಗನ ಇತಿಹಾಸ ಹೇಳ್ತಾರ. ಇದೇನಪ್ಪ ಅಂತಂದ್ರೆ ರಾಜರ ಕಾಲ ಒಳಗೆ ಇದ್ದಿದ್ದು. ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು, ನಾನು ನಿಮ್ಗೆ ತೋರಿಸ್ತೀನಿ ಅಲ್ಲಿರುವಂತ ಹಿಂದಿನ ಕಾಲದ ಒಂದು ಕಟ್ಟಡ ಯಾವ ರೀತಿ ಇರ್ತಿತ್ತು ಮತ್ತೆ ಯಾವ ರೀತಿ ಅವರು ಏನೇನು ಬಳಸಿದಾರ ತಲಕ ಪ್ರೂಫ್ ಐತಿ ರಾಜರ ಕಾಲಂದೇ ಅಂತ ಹೇಳಕ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಇದ್ರ ಇತಿಹಾಸವನ್ನು ತಿಳ್ಕೊಂಡು ನಾವು ಅವೆಲ್ಲ ನೋಡಕ ಹೋಗೋಣ ಸ್ನೇಹಿತರೆ. ಬನ್ನಿ, ಇವಾಗ ಶರಣಪ್ಪ ಅಣ್ಣವರು ಈ ಒಂದು ದೇವಸ್ಥಾನದ ಬಗ್ಗೆ ಏನ್ ಹೇಳ್ತಾರಂತ ಕೇಳೋಣ. ನಮಸ್ಕಾರ ರೀ ಅಂಕಲ್ ರೀ, ಆರಾಮಲ್ರಿ?
ನಮಸ್ಕಾರ. ಆರಾಮ್ ರೀ. ಒಬ್ಬ ರಾಜ ಇದ್ದನ್ ರೀ, ಅವನಿಗೆ ಇದು ಇತ್ತು ರೀ, ರೋಗ ರೀ. ರೋಗ ಇತ್ತು ರೀ. ಅದು ಅವ್ರ ಆಳ್ಗಳು ರೀ ದಿನ ಹೊಳಿಗೆ ಹೋಗ್ತಿರಿ ನೀರು ತರಕ್ಕೆ ರೀ.
ಸ್ನೇಹಿತರೆ, ನೀವು ಕೇಳಿದ್ರ ಅಂತ ಅನ್ಕೋತೀನಿ ನಾನು. ಶರಣಪ್ಪ ತಳವಾರ ಅಣ್ಣವ್ರು ಏನ್ ಹೇಳಿದ್ರಂತಂದ್ರ, ನಾನು ನಿಮ್ಗೆ ಇನ್ನೊಂದ್ ಸತಿ ಹೇಳ್ತೀನಿ ಕೇಳ್ರಿ. ಇದು ಮುಂಚೆ ಏನಪ್ಪಾ ಅಂತಂದ್ರ ನಮ್ಮ ರಾಜರ ಕಾಲದಲ್ಲಿ ಇದು ಸುಮಾರು 300ರಿಂದ 400 ವರ್ಷದ ಹಳೆಯ ಕಾಲದ ಒಂದು ದೇವಸ್ಥಾನ ಅನ್ಬೋದು ನಾವು. ಇವಾಗ ಈ ರೀತಿ ಇದೆ, ಮುಂಚೆ ಈಗೆಲ್ಲ ಇದು ಮ್ಯಾಕ್ ಕಟ್ಟಿರ್ಬೋದು. ಇವಾಗ ಮುಂಚೆಲ್ಲ ಈ ರೀತಿ ಇರ್ಲಿಕ್ಕಿಲ್ಲ. ಅಲ್ಲ ಐತ್ ನೋಡ್ರಿ, ಅದು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ. ಈ ಒಂದು ದೇವಸ್ಥಾನ ಕಟ್ಟಿದ್ದು ರಾಜ ಅಂತ ಹೇಳ್ತಾರ. ಇದು ಅಂದ್ರೆ ಯಾವುದೇ ರೀತಿಯ ಲಿಖಿತ ರೂಪದಾಗಿಲ್ಲ, ಇದು ಬಾಯಿಂದ ಬಾಯಿಯಿಂದ ಬಂದಿರುವಂತ ಮಾಹಿತಿ ಸ್ನೇಹಿತರೆ. ಇವರಿಗೆ ಅವ್ರ ಹಿರಿಯರು ಹೇಳಿರ್ತಾರ, ಅವ್ರ ಹಿರಿಯರು ಮತ್ತೆ ಅವ್ರಿಗೆ ಹೇಳಿರ್ತಾರ, ಇವರು ನಮಗೆ ಹೇಳ್ತಾರ. ಇಷ್ಟ ಸ್ನೇಹಿತರೆ. ಏನಪ್ಪಾ ಅಂತಂದ್ರೆ ಇದು ಸ್ಟೋರಿ, ಒಬ್ಬ ರಾಜಾಗ ಆರಾಮ್ ತಪ್ಪಿತ್ತಂತ, ಬಹಳ ದೊಡ್ಡದಾಗಿರುವಂತ ಒಂದು ರೋಗ ಬಂದಿತ್ತಂತ. ಎಲ್ಲಾ ಡಾಕ್ಟರಿಗೆ ಎಲ್ಲಾ ಇಡೀ ಎಷ್ಟು ಸುತ್ತಮುತ್ತ ಇರುವ ರಾಜ್ಯದ ಎಲ್ಲಾ ಕರೆಸಿ ವೈದ್ಯರು ತೋರ್ಸಿದ್ರು ಕಡಿಮೆ ಆಗಿದಿಲ್ಲ. ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಯಾರೋ ಒಬ್ರು ಹೆಂಗತ್ತಂದ್ರ ಒಂದು ಹೊಳೆ ನೀರ್ ತಂದು ಜಳಕ ಮಾಡಿರತ್ತಂದು ಏನೋ ಒಂದು ಶಾಸ್ತ್ರ ಮುಖಾಂತರ ಏನೋ ಹೇಳಿರ್ಬೋದು. ಅವಾಗ ಏನಪ್ಪಾ ಅಂತಂದ್ರ ರಾಜ ಮತ್ತ ಇಬ್ಬರಿಗೆ ಸೈನಿಕರು ಕಳಿಸಿರ್ತಾನ. ಏನಪ್ಪಾ, ಹೊಳೆ ಅಂದ್ ಹೋಗಿ ನೀರ್ ತೊಂಬರು, ಇಲ್ಲೇ ಗತ್ರಿ ಹೊಳಿ ನೀರ್ ಆಗ್ತಿರ್ಬೋದು, ಆ ಗತ್ರಿ ಹೊಳಿಗೆ ಹೋಗ್ಯಾರೋ ಇಲ್ಲಿ ಮತ್ತೆ ಇನ್ನೊಂದು ಹೊಳಿ ಅದ ಅಂತ ಇಲ್ಲಿ ಈ ಕಡೆ ಹೋಗ್ಯಾರೋ ಗೊತ್ತಿಲ್ಲ. ಆ ಸೈನಿಕರಿಬ್ರು ಬರ ಟೈಮಿಗೆ ಏನ್ ಮಾಡಿರತ್ತ, ಈ ಒಂದು ಊರಾಗ ಈ ಒಂದು ಸಣ್ಣ ಹಳ್ಳಿ ಮುಂಚೆ ಏನೂ ಇದಿಲ್ಲ ಅಂತ ಇಲ್ಲೊಂದು ನಾಟಕ ನಡ್ಲಿಕತ್ತಿತ್ತಂತ. ನಾಟಕ ನಡ್ಲಿಕತ್ತಿತ್ತು, ಏನೋ ಒಂದು ಕಾರ್ಯಕ್ರಮ ನಡ್ಲಿಕತ್ತಿರ್ಬೇಕು. ಆ ಒಂದು ಸಮಯದಾಗ ಏನ್ ಮಾಡ್ತಾರಂದ್ರ ಅವರು ನೋಡೋ ಸಲುವಾಗಿ ಇಲ್ಲೇ ಕುತ್ಕೊಂಡ್ ಬಿಡ್ತಾರ ರಾತ್ರಿ. ಅವರು ರಾತ್ರಿ ಬಂದ್ ಮಾತು ವಾಪಸ್ ತಗೊಂಡ್ ಹೋಗ್ಬೇಕಾಗಿತ್ತು ಅವ್ರ ನೀರ. ರಾಜ ಯಾಕಂದ್ರೆ ಮಾರ್ನಿಂಗ್ ಜಳಕ ಮಾಡ್ಬೇಕಾಗಿತ್ತವ. ಆದ್ರ ಹಂಗಾಗಿಲ್ಲ. ಅವ್ರು ಇಲ್ಲೇ ನೋಡ್ಕೋತ ಏನ್ ಮಾಡಿರೋದಾರ ಅಂದ್ರ ಇಲ್ಲೇ ಕೂತ್ ಬಿಟ್ಟಾರ. ಅವ್ರು ಮೈ ಮರ್ತ್ ಬಿಟ್ಟಾರ ಅವ್ರು. ಅಂದ್ರೆ ಹೆಂಗತ್ತಾರ, ನೆನಪೇ ಹಾರಿ ಬಿಟ್ಟಾರ. ನಮ್ಗ್ ರಾಜ ಕಳ್ಸನ, ರಾಜ ಕಳ್ಸಬೇಕ್, ನಾವ್ ಇಲ್ಲಿ ಬಂದೀವಿ, ರಾಜಾಗ ಒಯ್ದು ನೀರ್ ಕುಡ್ಬೇಕು ಅನ್ನೋದೇ ಅವ್ರ ನೆನಪಾರ್ಯಾರ. ನೆನಪಾರಿ ಏನ್ ಮಾಡ್ತಾರ ಅಂದ್ರೆ ಈಗ ಮಾರ್ನಿಂಗ್ ಆಯ್ತು, ಬೆಚ್ಚ ಬಗ ನಾಟಕ ನೋಡ್ಯಾರ, ಇನ್ನ ಮುಂಜಾನೆ ಮುಂಜಾನೆ ಆಲಕತ್ತಂಗ ಅವ್ರಿಗೆ ನೆನಪಾಗ್ಬಿಡ್ತು. ಏ ನಮ್ ರಾಜ ಬೈತಾನಪ್ಪ ಈಗ ತಂದ್ಕರೆ ಅಂಜಿಕೆ ಅದ. ಅವ್ರು ಹೆಂಗ್ ಮಾಡಿದ್ರತ್ತಂದ್ರ ಈಗ ನಾವ್ ಹೆಂಗ್ರ ಮಾಡಿ ನೀರ್ ಒಯ್ಬೇಕಲ್ಲ, ಈಗ ಸುತ್ತಮುತ್ತ ಆ ಕಡೆ ಈ ಕಡೆ ನೋಡ್ತಾರತ್ತ, ಒಂದ್ ಎತ್ತಿನ ಹೆಜ್ಜೆ ಇತ್ತತ್ತ ಅಲ್ಲಿ ಒಳಗಡೆ ಯಾವ್ದಂತ ನಾ ನಿಮ್ಗೆ ತೋರಿಸ್ತೀನಿ. ಆ ಎತ್ತಿನ ಹೆಜ್ಜೆ ಬಾಳ್ ಗುಮ್ಮದಂತ, ಆ ಎತ್ತಿನ ಹೆಜ್ಜೆ ಒಳಗಿಂದು ನೀರ್ ತಗೊಂಡ್ ಹೋಗ್ತಾರಂತ ಇವ್ರು. ಯಾರಿಗಂದ್ರ ರಾಜ ಜಳಕ ಮಾಡಕ. ಇಲ್ಲ ಹಂಗೆ ಹೋದ್ರ ಬೈದೇ ಬಿಡ್ತಾನ ರಾಜ ಅವ್ರಿಗೆ, ಮುಗೀತು. ಅವ್ರಿಗೆ ಏನೋ ಶಿಕ್ಷೆ ಕೊಟ್ಟು ಬರ್ತಾನ. ಅಂಜಿಕೆದಿಂದ ಆ ಎತ್ತಿನ ಹೆಜ್ಜೆ ಒಳಗೆ ನೀರ್ ಒಯ್ದು ರಾಜ ಕೊಡ್ತಾರಂತ. ಹೊಳೆ ನೀರ್ ತಂದು ಕೊಟ್ಟಾಗ ರಾಜನ ಮೈ ಅಥವಾ ರಾಜಾಗ ಏನೋ ಆರಾಮ ಆಗಿರ್ಲ. ಅವಾಗ ನಾ ಸ್ವಲ್ಪ ಸ್ವಲ್ಪ ಆರಾಮಾಗ್ತಿತ್ತು. ಈ ಎತ್ತಿನ ನೀರ್ ಒಯ್ದು ಕೊಟ್ಟ ಬಳಿಕ ಜಳಕ ಮಾಡಿದ ಬಳಿಕ ಆಗಿಂದಾಗೆ ಆರಾಮ ಐತತ್ತ. ಫುಲ್ ಮೈ ಕೈ ಫುಲ್ ಹಗುರ ಆಗೋದು, ಫುಲ್ ಇದು ಆಗ್ಬಿಟ್ಟತ್ತವ, ರೋಮಾಂಚಕಾರಿ ಆಗ್ಬಿಟ್ಟಂತ. ಅಂದ್ರೆ ಫುಲ್ ಏನಂತಾರ, ಫುಲ್ ಆಕ್ಟಿವ್ ಆಗ್ಬಿಟ್ಟತ್ತ. ಆಕ್ಟಿವ್ ಆದ ಬಳಿಕ ಇವ್ ಏನ್ ಮಾಡ್ತಾನಂದ್ರ ಆ ಇಬ್ರು ಸೈನಿಕ ಕರೀತಾನ. ಏ ನೀವು ಎಲ್ಲಿ ನೀರ್ ತೊಗೊಂಬಂದಿರೋ ಅಂತ ಕೇಳ್ತಾನಂತ. ಎಲ್ಲಿ ನೀರ್ ತೊಗೊಂಬಂದ್ರಿ? ಇಲ್ರಿ ರಾಜ, ನಾವು ಹಳೆ ನೀರ್ ತೊಗೊಂಬಂದಿವಿ. ಏ ಇಲ್ಲ, ನೀವು ಎಲ್ಲಿ ನೀರ್ ತೊಗೊಂಬಂದ್ರಿ ಹೇಳ ಅಂತ ಕೇಳ್ತಾನಂತ. ಇಲ್ರಿ ರಾಜ ಅಂತಂದ್ರ ಆಯ್ತು ನಡಿ, ನನಗೆ ಎಲ್ಲಿ ತೊಗೊಂಬಂದ್ರಿ ನಾನು ತೋರ್ಸಾಗತ್ತೆ ನೋಡ್ರಿ. ನನಗ ಇಷ್ಟು ದಿನ ಜಳಕ ಮಾಡೀನಿ, ಇಷ್ಟು ದಿನ ನೀರ್ ತೊಂದದಕ್ಕೂ ನನಗೆ ಒಂದ್ ದಿನನೂ ಆರಾಮಾಗಿದ್ದಿಲ್ಲ. ಇವತ್ತ ನೀವು ನೀರ್ ತೊಗೊಂಬಂದಿರಿ, ಒಂದೇ ಸ್ವಲ್ಪ ಜಳಕ ಮಾಡಿದ್ರೆ ಆರಾಮ ಆಗ್ಬಿಟ್ಟದ ನನಗ ಅಂತಂದ್ರೆ ಹೇಳ್ಬರ್ತಾನಂತ. ಯಾರಿಗೆ? ರಾಜ ಸೈನಿಕರಿಗೆ ಹೇಳ್ತಾನಂತ. ಅವಾಗ ಏನತ್ರ, ಆಯ್ತ್ರಿ ಬರ್ರಿ ಮಹಾರಾಜರ, ನಾವ್ ಎಲ್ಲಿ ತೊಗೊಂಬಂದಿವಿ ಅಂತ ನಿಮ್ಗೆ ಹೇಳ್ತೀವಿ. ನಾವು ಹೊಳೆ ನೀರ್ ತೊಗೊಂಬಂದಿಲ್ರಿ, ಅಲ್ಲೊಂದು ಎತ್ತಿನ ಹೆಜ್ಜೆ ದಪ್ಪ ಇದ್ದಿತ್ತು, ಅಲ್ಲಿ ನೀರ್ ತೊಗೊಂಡ್ ಬಂದಿನಿ, ಬರ್ರಿ ರಾಜ ನಾನ್ ನಿಮ್ಗೆ ತೋರಿಸ್ತೇನೆ ಅಂತ ಏನ್ ಮಾಡ್ತಾನಂತಂದ್ರ ಅವ ಆ ಇಬ್ರು ಸೈನಿಕರು ರಾಜಾಗ ಕರ್ಕೊಂಡ್ ಬರ್ತತ್ತ. ಆ ಒಂದು ಸಮಯದಲ್ಲಿ ಕರ್ಕೊಂಡ್ ಬಂದಾಗ ತೋರಿಸಿರುವಂತ ಜಾಗನೇ ಇದು ಸ್ನೇಹಿತರೆ, ಇದೆಯಲ್ಲ. ಇನ್ನೊಂದೇನಪ್ಪಾ ಅಂತಂದ್ರ ಇಲ್ಲಿಂದ ಗತ್ತಿರ್ಗಿ ಕನೆಕ್ಷನ್ ಆದ ಅಂತ ಹೇಳ್ತಾರೆ. ಸುಮಾರು ಅಂಡರ್ ಗ್ರೌಂಡ್ ಒಳಗೆ ನೀರಿಂದ ಒಂದು ವ್ಯವಸ್ಥೆ ಇದ್ದಿರ್ಬೋದು. ಮತ್ತ ಇನ್ನೊಂದ್ ಏನಪ್ಪಾ ಅಂತಂದ್ರ ಇಲ್ಲಿ ಎಲ್ಲಮ್ಮ ದೇವಸ್ಥಾನ ಅದ, ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅದರ ಇತಿಹಾಸನೂ ಆದಂತ ಹೇಳ್ತಾರ. ಏನಪ್ಪಾ ಅಂತಂದ್ರ ಇಲ್ಲಿ ಹಿರಿಯರು ಹೇಳ್ತಾರ, ನಿಜ ಐತೋ ಸುಳ್ಳು ಐತೋ ನನಗಂತೂ ಗೊತ್ತಿಲ್ಲ. ಏನಪ್ಪಾ ಅಂತಂದ್ರ ಈ ಒಂದು ದೇವಸ್ಥಾನದ ಕೆಳಗಡೆ ನಿಧಿ ಅದ ಅಂತ ಹೇಳ್ತಾರ. ಬಹಳಷ್ಟು ಜನ ಹುಡುಕ್ಯಾಡ್ಕೊಂಡ್ ಬಂದಾರ ಅಂತ ಹೇಳ್ತಾರ. ಈ ಒಂದು ದೇವಸ್ಥಾನವನ್ನು ಹಾಳು ಮಾಡಲು ಬಂದು ಏನು ಬಂಗಾರ ಸಿಗ್ತಂತ ಹಡ್ಡಿ ಒಯ್ದವ್ರನ್ನ ಅದಾರಂತ ಹೇಳ್ತಾರೆ ಇಲ್ಲಿರುವಂತ ಹಿರಿಯರು. ಆ ಒಂದು ಇನ್ನೊಂದೇನಪ್ಪ, ಆ ರಾಜ ಬಂದು ಅವನಿಗೆ ಆರಾಮ ಸಲುವಾಗಿ ಈ ಒಂದು ದೇವಸ್ಥಾನ ಕಟ್ಟಿಸಿರಬಹುದು ಅನ್ನೋ ಒಂದು ಮಾಹಿತಿ ಐತಿ. ಯಾವುದೇ ರೀತಿ ಲಿಖಿತ ರೂಪದಾಗಿಲ್ಲ, ಕಟ್ಟಿಸಿರಬಹುದು ಅಂದ್ರೆ ಬಾಯಿಂದ ಬಾಯಿಗೆ ಬಂದಿರೋ ಸಲುವಾಗಿ ಕಟ್ಟಿಸಿರಬಹುದು. ಇನ್ನೊಂದೇನಪ್ಪ, ರಾಜನೇ ಕಟ್ಟಿಸಿದಾನಂತ ಹೇಳಕ ಏನಪ್ಪಾ ಅಂತಂದ್ರ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಇವಾಗ. ಇರ್ರಿ, ನಾನು ನಿಮ್ಗೆ ತೋರಿಸ್ತೀನಿ. ಇದು ಆದ್ ನೋಡಿ, ಇದು ಎಲ್ಲಮ್ಮಾಯಿ ದೇವಸ್ಥಾನ. ಇದು ರಾಜನೇ ಕಟ್ಟಿಸಿದ್ದಾನ ಏನು ಕುರುಹುಗಳ ತಲಕ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಇವಾಗ, ಇವೆಲ್ಲ ಈಗಿನ ಕಾಲದಲ್ಲಿ ಕಟ್ಟಿರುವಂಥವು ಅಲ್ಲ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಂತ ಅನ್ಕೋತೀನಿ ನಾನು. ನಿಮಗೆಲ್ಲ ಕಾಣಿಸಾಕತ್ತಿರ್ಬೇಕು ನೋಡ್ರಿ, ಇದು ಯಾವ ರೀತಿ ಅದ ಅಂತ. ಇದೆಲ್ಲ ಈಗಿನ ಶೈಲಿಯಲ್ಲಿ ಮಾಡಿಸಿರುವಂಥ ದೇವಸ್ಥಾನನೇ ಅಲ್ಲ ಇವು. ಇವು ಹಿಂದಿನ ಕಾಲದಲ್ಲಿ ಚಾಲುಕ್ಯರ ಕಾಲದಲ್ಲಿ ಇದ್ದೀವೋ ಏನೋ ನಮ್ಮ ರಾಷ್ಟ್ರಕೂಟರ ಕಾಲದಲ್ಲಿ ಇದ್ದೀವೋ ಗೊತ್ತಿಲ್ಲ. ನೋಡ್ರಿ, ಇದು ರಾಜ್ಯನ ಕಾಲದಲ್ಲಿ ಇರುವಂಥವು ಎಲ್ಲ ಹಾಳಾಗ್ಯಾವ. ಅವಾಗಿನ ಬ್ರಿಟಿಷರ ಕಾಲದಲ್ಲಿ ಬಂದ ಬಳಕ ಏನು ಹಾಳಾಗಿದಾವ ಅಂತನೂ ಗೊತ್ತಿಲ್ಲ, ಹೇಳ್ಬೋದು. ಅವಾಗಿರುವಂಥ ನಮ್ಮ ದೇವಸ್ಥಾನವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ನಮ್ಮ ರಾಜರು ಏನ್ ಮಾಡಿದ್ರು ಅಂದ್ರೆ ಅಂಡರ್ ಗ್ರೌಂಡ್ ಒಳಗೆ ಲಿಂಗ ಕಟ್ಟಿರ್ಬೋದು, ಅಂಡರ್ ಗ್ರೌಂಡ್ ಇಂದ ತಗೊಂಡಿರ್ಬೋದು ಅಂತ ಹೇಳ್ಬೋದು. ಇದು ನೋಡ್ರಿ, ನೆಲ ಮಾಳಿಗೆಯಿಂದ ಬಂದಿರುವಂಥದ್ದು. ಅದೇ ಇವಾಗ ಇವಾಗ ಕಟ್ಸಿದ್ದು ಅಂದ್ರೆ ಏನಾಗ್ತಿತ್ತು ಅಂದ್ರೆ ಸುತ್ತಮುತ್ತ ತೆಗೆದು ಬಿಡ್ತೀರಿ ಇವರು. ಆಲ್ಮೋಸ್ಟ್ ಅಲ್ಲ, ನಮ್ಮ ಹಿಂದಿನ ರಾಜರು ಏನ್ ಮಾಡ್ತಿದ್ರಪ್ಪ ಅಂತಂದ್ರ ನಮ್ಮ ಬ್ರಿಟಿಷರ ಕೈಯಿಂದ ನಮ್ಮ ದೇವಸ್ಥಾನ ಉಳಿಸಿಕೊಳ್ಳುವ ಸಲುವಾಗಿ ಏನ್ ಮಾಡ್ತಿದ್ರು ಅಂದ್ರೆ ಅವರು ಅಂಡರ್ ಗ್ರೌಂಡ್ ಒಳಗೆ ಏನ್ ಮಾಡ್ತಾರೆ ಅಂದ್ರೆ ಅವ್ರು ನಮ್ಮ ಒಂದು ಲಿಂಗ ಆಗ್ಲಿ ನಮ್ಮ ದೇವಸ್ಥಾನದ ದೇವರುಗಳನ್ನು ಅಂಡರ್ ಗ್ರೌಂಡ್ ಒಳಗೆ ಇಡ್ತಿದ್ರು. ಅಂದ್ರೆ ಗವಿ ಒಳಗೆ ಸ್ಥಾಪನೆ ಮಾಡ್ತಿದ್ರು. ಯಾಕಂದ್ರೆ ಅವಾಗ ಬ್ರಿಟಿಷರ ಹಾವಳಿ ಭಾಳ ಇತ್ತು, ಅದ್ರ ಸಲುವಾಗಿ. ನೀವು ಇದು ನೋಡ್ತಾ ಇದ್ದೀರಲ್ಲ ಈ ಒಂದು ಸ್ನೇಹಿತರೆ, ಅಲ್ಲಿ ಏನೋ ಹೋಯ್ತು, ಅಲ್ಲಿ ಒಳಗ ಒಂಥರ ಇದು ಪ್ಲೇಟ್ ಕೆಂಪು ಕಲರ್ ಏಡಿ ಇತ್ತು, ಏನಾಯ್ತು ಗೊತ್ತಿಲ್ಲ, ಒಳಗಡೆ ಹೋಯ್ತು ನಾ ಬರ್ನ, ಅದು ಹೋಗ್ಲಿ ಬಿಡ್ರಿ. ನೀವು ನೋಡ್ತಾ ಇರೋ ಈ ಒಂದು ಏನಪ್ಪಾ ಅಂತಂದ್ರ ಇಲ್ಲಿ ಏನೋ ಒಂದು ಬೆತ್ತ ಏನೋ ಒಂದು ದೀಪ ಹಚ್ಚಿ ಬಿಟ್ಟಿರಂತ. ಇಲ್ಲಿ ಬಿಟ್ಟರ ಎಲ್ಲಿ ಹೋಗಿ ಎದ್ದಿತ್ತಪ್ಪ ಅಂತಂದ್ರ ಗತ್ತಿರಿಗೆ ಭಾಗ್ಯವಂತಿಯ ಒಂದು ಹೊಳಿ ಒಳಗೆ ಹೋಗಿ ಎದ್ದಿತ್ತು ಅಂತ ಹೇಳ್ತಾರೆ. ಇಲ್ಲಿಂದು ಮತ್ತ ಗತ್ತಿರಿಗೆ ಭಾಗ್ಯವಂತಿಗೆ ಏನೋ ಒಂದು ಕನೆಕ್ಷನ್ ಅಂತ ಹೇಳ್ತಾರೆ ಸ್ನೇಹಿತರೆ. ಒಳಗೆ ಅಂಡರ್ ಗ್ರೌಂಡಿಂದ ನೀವು ಹೋಗ್ತಿರ್ಬೋದು. ಮತ್ತ ಆ ಗತ್ತಿರಿಗೆಯಲ್ಲಿ ನೀರು ತುಂಬಿದ್ರ ಈ ಒಂದು ಬಾವಿ ಪೂರ್ತಿ ನೀರೊಳಗೆ ಇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ಗತ್ತಿರಿಗೆ ಹೊಳಿ ತುಂಬಿದ್ರ ಈ ಒಂದು ದೇವಸ್ಥಾನ ಪೂರ್ತಿ ನೀರೊಳಗೆ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು, ಇವೆಲ್ಲ ನೋಡ್ರಿ ಕಲ್ಲ ಎಲ್ಲ ನೋಡಿದ್ರೆ ಹಂಗೆ ಅನಿಸ್ತದ. ಇದೊಂದು ಕಟ್ಟಡ ಶೈಲಿ ನೋಡ್ರಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗ್ತಿರ್ಬೋದು ಯಾವ ರೀತಿ ಇದೆ ಅಂತ ನೋಡ್ರಿ. ಈ ಒಂದು ಕಟ್ಟಡ ಶೈಲಿ ನೋಡಿದ್ರೆ ನಿಮ್ಗೆ ನಮ್ಮ ಹಳೆಯ ರಾಜರ ಕಾಲದಲ್ಲಿ ಕಟ್ಟಿರುವಂಥದ್ದೇ ಅಂತ ನಿಮ್ಗೆ ಅನಿಸ್ತ ಅಂತ ಅನ್ಕೋತೀನಿ ನಾನು. ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ರೀತಿ ಕಟ್ಟಿದ್ದು ಹಳೆಯ ಕಾಲದವರೇ. ನನಗೆ ಇದು ಅನಿಸ್ತೈತಿ, ಇದು ಹೊಯ್ಸಳರ ಕಾಲದಲ್ಲಿ ಕಟ್ಟಿರ್ಬೋದು ಅಂತ ಅನಿಸ್ತದ. ಯಾಕಪ್ಪ ಅಂತಂದ್ರೆ ಇಲ್ಲಿ ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ರಿ, ಇಲ್ಲಿ ಈಗ ಹೊಯ್ಸಳರ ಕಾಲದಲ್ಲಿ ಕಟ್ಟಿಸಿರ್ಬೋದು ಅಂತ ನಾನು ನಿಮ್ಗೆ ಅನಿಸ್ತದ. ಯಾಕಂತಂದ್ರೆ ಇವರು ಕಟ್ಟಡ ಶೈಲಿನೇ ಅದೇ ರೀತಿ ಇದೆ. ಆಲ್ಮೋಸ್ಟ್ ಎಲ್ಲರೂ ಅವರು ಅಂಡರ್ ಗ್ರೌಂಡ್ ಒಳಗೆ ಕಟ್ಟಿರೋದು. ನೋಡ್ರಿ ಯಾವ ರೀತಿ ಇದೆ ತನಕ. ಇಲ್ಲಿ ನೋಡ್ರಿ ಸುತ್ತಮುತ್ತ ಮತ್ತೆ ಯಾವ ರೀತಿ ಇದೆ ತನಕ. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಹನುಮಂತನೊಂದು ಇದು ಐತಿ, ಏನಾರ ಮೂರ್ತಿ ಐತಿ, ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ.
ಇನ್ನೊಂದು ಏನಪ್ಪ ಸ್ನೇಹಿತರೆ, ನಮ್ಮ ಹಳೆಯ ರಾಜರು ಏನು ಮಾಡ್ತಿದ್ರು ಅಂತಂದ್ರ, ಅವರು ನಮ್ಮ ದೇವಸ್ಥಾನವನ್ನು ಬ್ರಿಟಿಷರಿಂದ ಉಳಿಸಿಕೊಳ್ಳುವ ಸಲುವಾಗಿ ಏನು ಮಾಡ್ತಿದ್ರು ಅಂದ್ರೆ, ಅವರು ಅಂಡರ್ ಗ್ರೌಂಡ್ ಅಂದ್ರೆ ಗವಿ ಒಳಗೆ ಲಿಂಗವನ್ನು ಸ್ಥಾಪನೆ ಮಾಡ್ತಿದ್ರು, ನಮ್ಮ ದೇವರ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡ್ತಿದ್ರು. ಯಾಕಂತಂದ್ರ ಬ್ರಿಟಿಷರು ಹಿಂದೂ ದೇವಸ್ಥಾನಗಳನ್ನು ಹಾಳು ಮಾಡ್ತಿದ್ರು. ನಿಮಗೆಲ್ಲ ಗೊತ್ತಿರ್ಬೋದು, ಬಹಳಷ್ಟು ನಮ್ಮ ಏನಂತಾರ ಕೃಷ್ಣ ದೇವರಾಯ ಒಡೆಯರ ಕಾಲದಿಂದ ಹಿಡಿದು ಬಹಳಷ್ಟು ನಮ್ಮ ರಾಜ್ಯರ ಹಿಂದೂ ದೇವಸ್ಥಾನ ಬಹಳ ಧ್ವಂಸ ಮಾಡಿದ್ದಾರೆ ಅವಾಗಿನ ಬ್ರಿಟಿಷರು. ಆ ಒಂದು ಕಾರಣಕ್ಕಾಗಿ ಈ ಒಂದು ದೇವಸ್ಥಾನ ಉಳಿಸಿಕೊಳ್ಳುವ ಸಲುವಾಗಿ ಮೇಲ್ಗಡೆ ಕಟ್ಟಿಲ್ಲ ಅವರು, ಕೆಳಗಡೆ ಕಟ್ಟಿರ್ಬೋದು ಅಂತ ನಾನು ನಿಮ್ಗೆ ಅನ್ನಿಸ್ತದೆ ಸ್ನೇಹಿತರೆ. ಯಾಕಂತಂದ್ರೆ ಬಹಳಷ್ಟು ನೋಡಿದ್ರೆ ಇತಿಹಾಸ ಹಿಂದೆ ತೆಗೆದು ನೋಡಿದ್ರೆ ಅದೇ ರೀತಿ ಇದೆ, ಇತಿಹಾಸ ತೆಗೆದು ನೋಡಿದ್ರೆ ಅದೇ ರೀತಿ ಸಿಗುತ್ತೆ ನಮ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಒಟ್ಟ ಗೊತ್ತೇ ಆಗಲ್ಲ ಇದು ನೆಲ ಮಾಳಿಗೆ ರೀತಿ ಐತಿ ಇದು. ಹಂಗ ನೆಲ ಮಾಳಿಗೆ ರೀತಿ ಇದ್ರ ಒಳಗಡೆ ಐತಿ. ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಇದ್ರ ಒಳಗಡೆ. ಇಲ್ಲಿ ಮ್ಯಾಗ ನೋಡಿದ್ರೆ ಏನೂ ಇಲ್ಲಪ್ಪ ಬಿಡಪ್ಪ, ಒಂದು ಮನಿ ಕಂಡಪ್ಲೆ ಕಾಣುತ್ತದ. ಮನಿ ಮ್ಯಾಗ ಕುಂಬಿರ್ತದ ಗೊತ್ತೇನೋ, ಅದೇ ರೀತಿ ಕಟ್ಟಿದಾರ. ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು, ಎಲ್ಲ ಹಿಂದಿನ ಕಾಲದ ಕಲ್ಲುಗಳು ಅಂತ ನಾವು ಅನ್ಕೋತೀವಿ. ಅಲ್ಲಿ ನಮ್ಮ ಆಂಜನೇಯನ ಮೂರ್ತಿ ಇದೆ, ಜೈ ಶ್ರೀರಾಮ್ ಜೈ ಆಂಜನೇಯ ತಂದು. ಮತ್ತೆ ನಾನು ನಿಮ್ಗೆ ಒಳಗಿಂದು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನಾನು ನಿಮ್ಗೆ ಅಂದಲ್ಲ, ಇವಾಗ ನೋಡ್ರಿ ಇಲ್ಲ ಐತೆ ನೋಡ್ರಿ, ಹಿಂದಿನ ಕಾಲದಲ್ಲಿ ಇದು ಎಲ್ಲ ಮುರಿದವ ಈಗ. ಯಾಕಂದ್ರೆ ಸುಮಾರು 400-500 ವರ್ಷಗಳ ಹಿಂದಿಂದ ಅಂತಂದ್ರೆ ಗೊತ್ತಾಗ್ತದೆ. ಇಲ್ಲೊಂದು ನೋಡ್ಬೋದು, ಇದು ಏನದಪ್ಪ ಅಂತಂದ್ರೆ ಇದು ನಂಗೆ ಅಷ್ಟು ಗೊತ್ತಾಗಲ್ಲ ಇದ. ಇದ್ರೊಳಗೆ ಎತ್ತದ ಮತ್ತು ಹೋರಿ ಮೀನ ಋತುಚಕ್ರ ಇದ್ದಿರ್ಬೋದು ಇದು ನಂಗೆ ಅನ್ಸೋ ಮಟ್ಟಿಗೆ. ಈಗ ಇಲ್ಲೆಲ್ಲ ಏನತ್ತ ಮತ್ತು ಇಲ್ಲಿ ಇದು ಕೊಡ ಐತಿ, ಇದು ಮೀನ, ಈಗ ಇದು ಎತ್ತ, ಮತ್ತು ಅದು ಆಕಳ, ಮತ್ತು ಸ್ನೇಹಿತರಿಗೆ ಒಂಟಿ, ಆನೆ ಮತ್ತು ಮನುಷ್ಯ ಎಲ್ಲ ರೀತಿಯಿಂದ ಈ ಒಂದು ಚಿತ್ರವನ್ನು ತೆಗೆದಿದ್ದಾರೆ. ಇದರಿಂದ ಏನಾಗ್ತದೆ, ಇದು ಒಂದು ಋತುಚಕ್ರ ಇದ್ದಿರ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇದೆಲ್ಲ ಹಿಂದಿನ ಕಾಲದಲ್ಲಿ ಧ್ವಂಸ ಮಾಡಿರುವಂಥದ್ದು. ಇದೇ ಒಂದು ಆಧಾರ ಇಟ್ಕೊಂಡು ನಾವು ಹೇಳ್ಬೋದು ಏನಪ್ಪಾ ಅಂತಂದ್ರೆ ಇದು ಸುಮಾರು 300ರಿಂದ 400 ವರ್ಷದ ಹಳೆ ಇತಿಹಾಸನೂ ಹೊಂದಿರ್ಬೋದು ಅಂತಂದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ತದ. ಬನ್ನಿ ಸ್ನೇಹಿತರೆ, ನಾನು ನಿಮ್ಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಏನಪ್ಪಾ ಅಂತಂದ್ರೆ ಫ್ರಂಟ್ ಆ ಸೈಡ್ ಅದ, ನಾನು ನಿಮ್ಗೆ ಅಲ್ಲಿಂದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಇದು ನೋಡ್ತಾ ಇರ್ಬೋದು ಸುತ್ತ ನಿಮ್ಗೊಂದು ಪ್ಲ್ಯಾನ್ ಬಂದಿರ್ಬೇಕು ಇವತ್ತ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಈ ರೀತಿ ಯಾಕೆ ಕಟ್ಟಿರ್ಬೋದು ಅಂತಂತಾರೆ ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನೋಡಿ. ಇದು ನೆಲ ಮಾಳಿಗೆ ಸಮಾನ ಐತಿ ಇಲ್ಲಿ ನೋಡ್ರಿ, ನೆಲ ಮಾಳಿಗೆ ಇದು ಗೊತ್ತೇ ಆಗಲ್ಲ. ಇದು ಒಳಗೆ ಏನು ಐತನಪ್ಪ ಅಂತಂದ್ರೆ ಯಾವ ರೀತಿ ಕಟ್ಟಿರ್ಬೋದು ನೋಡ್ರಿ. ಏನು ಮುಚ್ಚೈತೋ ಗೊತ್ತಿಲ್ಲ. ಇದು ಕೆಳಗೆ ಏನಾರ ಸುತ್ತಮುತ್ತ ಇದ್ದಿರ್ಬೇಕು. ಈಗ ಏನ್ರೆ ಅದು ಇದು ಸ್ವಲ್ಪ ಪ್ರವಾಹ ಹಂಗ ಹಿಂಗೆ ಏನ್ರ ಆಗಿ ಮುಚ್ಚಿದ್ರು ಮುಚ್ಚಿರ್ಬೋದು ಸುತ್ತಮುತ್ತ ಹೇಳ್ಬೋದಂದ್ರ ನಿಮ್ಗೆ ಗೊತ್ತಾಗ್ತಿರ್ಬೋದು. ಇಲ್ಲೆಲ್ಲ ಇವಾಗ ಇವಾಗ ಕಟ್ಟಿದಾರ ಅಂತ ಇವೆಲ್ಲ ಸುತ್ತಮುತ್ತ ನೋಡ್ತೀವಿ. ಇಷ್ಟೊಂದು ಇದು ಸುಮಾರು ಇಲ್ಲಿ ಜಾತ್ರೆನೂ ಭಾಳ ಭಾಳ ಚಲೋ ಆಗ್ತದಂತ ಶ್ರಾವಣ ಟೈಮಲ್ಲಿ ಹೇಳ್ತಾರ. ಬನ್ನಿ ಸ್ನೇಹಿತರೆ, ಇವಾಗ ಒಳಗಡೆ ಹೋಗೋಣ ಬರೋಣ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಅಂಡರ್ ಗ್ರೌಂಡ್ ಒಳಗೆ ಕಟ್ಟಿರುವಂಥ ಒಂದು ಪೂರ್ತಿ ಮ್ಯಾಗ ಇರ್ಸ್ಬೇಕಣ್ಣ. ಬನ್ನಿ ಸ್ನೇಹಿತರೆ, ಏನೇನೋ ಆಗ್ತೈತಿ ನೋಡೋಣ.
ಓಂ ನಮಃ ಶಿವಾಯ ನಮಃ. ಅಬಾ ಬಾ ಬಾ ಅಬಾ ಬಾ ಬಾ, ಬಿಟ್ಟು ನೀರು ಅದಾವ್ರಿ ಇಲ್ಲಿ.
ಬೈ ನೀರು
ಅಬಾ ಬಾ ಬಾ.
ಪೂರ ಇಲ್ಲೆಲ್ಲ ಇವು ಹುಟ್ಟು ಬೈ ನೀರ. ಆ ಎತ್ತಿನ ಸಣ್ಣ ಎತ್ತಿನ ಹೆಜ್ಜೆ ಅದಲ್ಲ, ಆ ಹೆಜ್ಜೆನ ನೀರು.
ಹಾ ಹಾ,
ಎಲ್ಲಿ ಪೈಪ್ಲೈನ್ ಇಲ್ಲ, ಮೋಟ್ರ್ ಇಲ್ಲ, ಎಲ್ಲಿ ನೀರು ಬರಕ್ ಜಾಗ ಇಲ್ಲ, ಏನೇನಿಲ್ಲ ಅಷ್ಟು ಎಲ್ಲ.
ಏನು ಇಲ್ಲಿ ಇವಕ್ಕ. ಹಾ ನೋಡು ಬೈ, ನೋಡಮ್ ಹೆಜ್ಜಿ.
ಇಲ್ಲಿ ಸಖತ್ ಬಾಬಾ ಇಲ್ಲಿ ತಗ್ಗ ಈ ಎಲ್ಲ ತಿಳಿನದ ನೀರು ಪೂರಾ. ಈಗ ಮತ್ತೆ ಐತಿ ಇಲ್ಲಿ ಮ್ಯಾಗ. ಸಾವಕಾಶ.
ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತಂತಾರೆ ಸುತ್ತಮುತ್ತ. ಮತ್ತೆಲ್ಲ ಐತಿ ಪ್ಯಾಂಟುಣಿಗೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಅವಾಗಿನ ಕಾಲದ ಒಂದು ಇತಿಹಾಸ ಹೇಳಕ್ಕೆ ಏನು ಕುರುಹುಗಳು ಅಂತಂದ್ರ ನೋಡ್ರಿ, ಇದೇ ರೀತಿ ಕಟ್ಟಡವನ್ನು ಕಟ್ತಿದ್ರು ಅವಾಗ.
ಎತ್ತಿನ ಹೆಜ್ಜೆ ಅಲ್ಲಿ ಐತಿ.
ಎತ್ತಿನ ಹೆಜ್ಜೆನೂ ನಾನು ನಿಮ್ಗೆ ತೋರಿಸ್ತೀನಿ, ಲಿಂಗನು ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಹೋಗ್ತಾ ಇದ್ವಿ. ಇಲ್ಲೆಲ್ಲ ನೋಡ್ರಿ ನೀರಾಗ. ಇಲ್ಲಿ ಮತ್ತೆ ಇಲ್ಲಿ ಪ್ಯಾಂಟುಣಿಗೆ ಐತಿ ಏನಿಲ್ಲಿ? ಹಾ,
ಒಂದು ಸ್ಟೆಪ್ ಐತಿ, ಇಲ್ಲೊಂದು
ಓಹೋ, ಇದು ಸ್ಟೆಪ್ ಬೈ ಸ್ಟೆಪ್ ಕಟ್ಟಿರುವಂತ ಲಿಂಗ ನೋಡ್ತಿರ್ಬೋದು. ಅಂದ್ರ ಇದು ಹಾ ಓ ಹಾ, ನೀವು ಇದನ್ನು ನೋಡಿ ತಿಳ್ಕೊಬೋದು, ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ಒಂದು ದೇವಸ್ಥಾನ ಅಂತ ಇದು ನೋಡಿದ್ರೆ ಗೊತ್ತಾಗ್ತದೆ ಸ್ನೇಹಿತರೆ.
ನೋಡಿ ಬೈ, ಎಲ್ಲ ಹಳೆ ಕಾಲದ ಎಲ್ಲ. ಎರಡು ಕುರುಹುಗಳು.
ಕೃಷ್ಣ ದೇವರಾಯ ಅಥವಾ ಇಲ್ಲ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ದೇವಸ್ಥಾನ ನೋಡಿ ಸ್ನೇಹಿತರೆ. ಎಕ್ಯುರೇಟ್ ಆಗಿ ನಾವು ಹೇಳ್ಬೋದು, ಇದು ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ದೇವಸ್ಥಾನ. ಇಲ್ಲಿ ಗೊತ್ತಾಯ್ತು ನೋಡಿ ಸ್ನೇಹಿತರೆ, ಇದ್ರ ಇತಿಹಾಸವನ್ನು ನಾವು ಇವಾಗ ಕಂಡ್ಕೋದೆ ಇದು ನಿಜ ಆಗಿರುವಂತ ದೇವಸ್ಥಾನ ಅನ್ಬೋದು ನಿಮ್ಗೆ. ಇಲ್ಲಿ ನೋಡ್ಬೋದು, ಈಗ ಇದು ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ಒಂದು ದೇವಸ್ಥಾನ.
ಎಲ್ಲ ಕುರುಹುಗಳು.
ಅಬಾ ಸುಮಾರು 300-400 ವರ್ಷಗಳ ಹಳೆ ಇತಿಹಾಸ ಹೊಂದೈತಿ. ಆದ್ರ ಬಹಳಷ್ಟು ಜನಕ್ಕೆ ಇದು ಗೊತ್ತೇ ಇಲ್ಲ. ಇಲ್ಲ ಐತಿ ನೋಡ್ರಿ ಲಿಂಗ. ಮತ್ತೆ ಇಲ್ಲೊಂದು ಸ್ಟೆಪ್ ಐತಿ ಇಲ್ಲಿ. ಹಾ, ಇಲ್ಲಿ ನೋಡ್ಬೋದು ಒಳಗಡೆ ಲಿಂಗ ಐತಿ.
ಅಲ್ಲೇನಿಲ್ಲ ಈಗ. ಇಲ್ಲಿ ತಳಗ ಆಮಿ ಅವು ಇವು ಎಲ್ಲ ತಳಗ ಐತ್ರಿ. ಈಗ ನೀರ್ ಅದಾವಲ್ಲ, ಕಾಣಲ್ಲ.
ಯಪ್ಪ ನೋಡೋ ಬೈ,
ಏನಿಲ್ಲ ಆಮೆ ಅಂದ್ರೆ ದೊಡ್ಡವಲ್ಲ ಎದುರು ಅವು.
ಇಲ್ಲಿ ನೋಡ್ರಿ, ಓಂ ನಮಃ ಶಿವಾಯ ನಮಃ. ಅವಾಗ ನಮ್ಮ ಹೊಯ್ಸಳರು ನಮ್ಮ ಹಳೆಯ ಕಾಲದ ಬ್ರಿಟಿಷರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಕಟ್ಟಿರುವಂತ ಅಂಡರ್ ಗ್ರೌಂಡ್ ನಾವು ಲಿಂಗ ಅಂತ ಅನ್ಬೋದು. ಆ ಒಬ್ಬ ರಾಜರು ತಲ್ಲಕ್ಕೆ ಗೊತ್ತಾಗ್ತೈತಿ.
ನಿಧಿ ಅಂತೇಳಿ ಇಲ್ಲೇ ಹಡ್ರ ಇಲ್ಲಿ ಒಂದು ಬಸವಣ್ಣ ಐತಿ ಇಲ್ಲಿ.
ಹಾ, ಇದು ನೋಡ್ರಿ, ಇಲ್ಲಿ ಏನಾರ ನಿಧಿ ಅಂತ ಏನು ಸಿಗುತ್ತ ಅಂತ ಇಲ್ಲಿ ಅಡ್ಡ್ಯಾರ ಇಲ್ಲಿ. ಅದ್ರ ಏನ್ ಸಿಕ್ಕೈತೋ ಎಲ್ಲಿ ಬಿಟ್ಟೋ ಗೊತ್ತಿಲ್ಲ. ಬಟ್ ಇದು ನೋಡಿದ್ರೆ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ದೇವಸ್ಥಾನ ಸ್ನೇಹಿತರೆ. ಅಲ್ಲೆಲ್ಲ ಬಾವುಲಿ ಎಲ್ಲ ಅದಾವ ನೋಡ್ರಿ. ಸ್ವಲ್ಪ ಮನುಷ್ಯ ತಿರುಗಾಡಿದ್ರೆ ಬಾವುಲಿ ಬರಲ್ಲ, ಭಾಳ ರೇರ್ ಇಷ್ಟು ಒಳಗದ ಅಂತ ಅನ್ಸ್ತಾರೆ ಎಲ್ಲರೂ ಸ್ನೇಹಿತರೆ. ಇದು ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ದೇವಸ್ಥಾನ ಅನ್ನೋಕೆ ಇಲ್ಲಿ ಕುರುಗಳನ್ನು ನಾವು ನೋಡ್ಬೋದು. ಬನ್ನಿ, ಯಾವ ರೀತಿ ಕಟ್ಟಿದ್ರು ಅಂತ ನೋಡ್ರಿ. ಇದು ಎಲ್ಲ ಕಪ್ ಏನಂತಾರ ಅಂದ್ರೆ ಇದೆಲ್ಲ ಕಟ್ಟಡದ ಶೈಲಿ ಎಲ್ಲ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ಕುರುಹುಗಳಿವು. ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ಈ ಒಂದು ದೇವಸ್ಥಾನ. ಇವತ್ತು ನನ್ನ ಮುಖಾಂತರ ನೀವೆಲ್ಲ ತಿಳ್ಕೊಗಿತ್ತೀರ ಅಂತ ಅನ್ಕೋತೀನಿ ಸ್ನೇಹಿತರೆ. ಸುಮಾರು ನೋಡ್ರಿ ಇದು, ಅಬಾ ಬಾಬಾ, ಇದು ನೋಡ್ರಿ ಅದು ಬಸವಣ್ಣ.
ಇದು ಪೂರಾ ಹಿಂಗ್ ಸರಸ್ಬಿಟ್ಟಿದ್ರಿ ಇದೆಲ್ಲ.
ಹಾ,
ಇದು ನಿಧಿ ಸಂಬಂಧ ಇದೇ 2 ವರ್ಷದಿಂದ
ಇಲ್ಲಿ ಟಪ್ ನೋಡ್ಬೇಡ, ಹಿಂಗ್ ಬಾ, ಅಲ್ಲೊಂದು ಟಪ್ ಅದ.
ಇದೆ
ಪ್ರಕಾಶ ಬೈ ಅಲ್ಲೊಂದ್ ಸ್ಟೆಪ್ ಐತಿ.
ಈ ಕಡೆ ಬರ್ತೀನಿ ತೋರಿ ಬೈ.
ಟಪ್ ಇದು ಟಪ್.
ಏನು ಇಲ್ಲಿಗೆ ಸ್ಟೆಪ್ ಐತ್ರಿ. ಇಲ್ಲಿ ನೋಡ್ಬೋದು, ನೀರು ಈಗೇನೋ ಸ್ವಲ್ಪ ಕಡಿಮೆ ಅದಾವಂತ ನೋಡಿದು. ಇದು ಈ ರೀತಿ ಬಸವಣ್ಣ ಈ ರೀತಿ ಯಾರು ಕಟ್ಟಲೇ ಈಗ ನೋಡ್ರಿ.
ಹೊಳೆ ಹೊಳೆ ತುಂಬ್ತಂದ್ರಿ, ತುಂಬ ನೋಡ್ರಿ.
ಇಲ್ಲಿ ಹೊಳೆ ತುಂಬ್ತದೆ ತುಂಬ್ತದ ಅಂತ.
ಬೈ ಎತ್ತಿನ ಕಾಲಿನ ಹೆಜ್ಜೆ ಕಾಣ.
ಹಾ ರೀ, ಅಬ್ಬಾ, ಇಲ್ಲಿ ಎತ್ತಿನ ಹೆಜ್ಜೆ ಇದ್ದೀವು.
ಅಲ್ಲ.
ಓಹೋ, ಇದು ಎತ್ತಿನ ಹೆಜ್ಜೆ.
ಅಲ್ಲಿ ಒಳಗೆ ಐತಿ.
ಇಲ್ಲಿ ಏನ್ರ ಇದು ಐತನ್ ಬೈ? ಇಲ್ಲಿ ಹಂಗಿಲ್ಲ ಬೈ, ಹಂಗಿಲ್ಲ. ಅಚ್ಚೆ ಕಡೆ ನೀರು ಇಚ್ಚೆ ಕಡೆ ಹಂಗೆ ಬರ್ತಾವ, ಅಚ್ಚೆ ಕಡೆ ನೀರು ಇಚ್ಚೆ ಕಡೆ ಹಂಗೆ ಬರ್ತಾವ.
ಯಾವಾಗ? ಈಗ ತುಂಬದ ಬೈ, ತುಂಬ ಬಂದ್ ಮಾಡಕ್ಕೆ ಈ ಸಲ ನಿಂತು ಮಾಡಕ್ಕೆ ಈ ಪೂರ ಇಲ್ಲಿ ಎಲ್ಲಿ ಈ ಜಾಗ ಸಾಲ.
ನೋಡಿ ಸ್ನೇಹಿತರೆ, ಬಂದಿರಂದ್ರೆ ಯಾರೇ ಸ್ವಲ್ಪ ನೋಡ್ಕೊಂಡು ಹೋಗ್ರಿ. ಕಕ್ಕಳ ಮೇಲೆ ಬಂದಿರಂದ್ರ ಭಾಳ ಜನ ಗೊತ್ತಿಲ್ಲ. ಏನಪ್ಪಾ ಅಂತಂದ್ರೆ ಸಿದ್ದಮುತ್ತನ ಒಂದು ದರ್ಶನ ಪಡ್ಲಿಕ್ಕೆ ಬಂದಾಗ ಈ ಒಂದು ಶಿವಲಿಂಗದ ದರ್ಶನ ಪಡ್ಕೊಂಡು ಹೋಗ್ರಿ, ನಿಮ್ಗೆ ಪುಣ್ಯ ಬರ್ತಂತ ಹೇಳ್ತೀನಿ. ಇದು ನೀರಿರೋ ಟೈಮಿಗೆ ಬರೀ ಬ್ಯಾಸಿಗೆ ಒಳಗೆ ಬಂದ್ರೆ ಅಂದ್ರೆ ಪೂರ್ತಿ ಕಾಣಿಸ್ತದ ಅನ್ಕೋತೀನಿ ನಾನು.
ಎತ್ತಿನ ಹೆಜ್ಜೆ ಕಾಣತ್ತದ ಜಾಸ್ತಿ.
ಬ್ಯಾಸಿಗೆ ಬಂದ್ರೆ ಎತ್ತಿನ ಹೆಜ್ಜೆ ಕಾಣ್ತಾ ಅಂತ ಹೇಳ್ತಾರ. ಇದು ಸುಮಾರು 300ರಿಂದ 400 ಹಳೆಯ ಇತಿಹಾಸವನ್ನು ಹೊಂದಿರುವುದು ನಿಜ ಸ್ನೇಹಿತರೆ. ನನಗೆ ಏನಪ್ಪಾ ಅಂತಂದ್ರೆ ಕುರುಹುಗಳನ್ನು ಸಿಕ್ಕುವಲ್ಲ ಈಗ, ಹಾ ಕಟ್ಟಿದ್ದಾರೆ ಈಗ ಇಲ್ಲೆಲ್ಲ ಇದಾವ ಈಗ
ಹನುಮಂತಂದು.
ಇವೆಲ್ಲ ಕುರುಹುಗಳದಾವ, ಇಲ್ಲಿ ಬರ್ಬೋದು. ಮೂರ್ತಿ ನೋಡ್ಬೋದು ಈಗ ಯಾವ ರೀತಿ ಇದೆ ಅಂತ ಬಸವಣ್ಣಂದು. ಇದಕ್ಕೆ ಇನ್ನೊಂದು ಸ್ವಲ್ಪ ಇಲ್ಲಿರುವಂತ ಕಮಿಟಿ ಇಂಪ್ರೂವ್ಮೆಂಟ್ ಮಾಡಬೇಕು. ಇಂಪ್ರೂವ್ಮೆಂಟ್ ಮಾಡಿ ಸ್ವಲ್ಪ ಇತಿಹಾಸವನ್ನು ತಿಳಿಸಿದ್ರ ಗೊತ್ತಾಗ್ತಿರ್ತದ. ಈ ಒಂದು ಇತಿಹಾಸ ನಾನು ಹೇಳ್ತೀನಿ ಸ್ನೇಹಿತರೆ, ಇಷ್ಟೇ. ಇದೆಲ್ಲ ನೋಡಿದ್ದು. ಇವಾಗ ನಾವು ಎಲ್ಲಿ ನೋಡ್ತೀವಿ ಅಂದ್ರೆ ಇದು ಹುಬ್ಳಿ ಅಥವಾ ಇಲ್ಲಿ ನಮ್ದು ಇದ್ರ ಕಡೆ ಹೋದ್ವಿ ಅಂದ್ರೆ ಈ ಒಂದು ಶೈಲಿಯ ಒಂದು ಇದು ನೋಡ್ಕೋತೀವಿ ನಾವು. ಗೋಪುರ ಟೈಪ್ ಕಟ್ಟಿರುವಂತ ಕೃಷ್ಣ ದೇವರ ಕಾಲದಲ್ಲಿ ಇದ್ದಿರ್ಬೋದು, ಹೊಯ್ಸಳರ ಕಾಲದಿಂದ ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಇಲ್ಲ ಆಯ್ತು ನೋಡಿ, ಈಗ ನಮ್ದು ಕುರುಹುಗಳಲ್ಲಕ್ಕೆ ಇದು ಹೊಯ್ಸಳರ ಕಾಲದಲ್ಲಿ ಇರುವಂತ ಒಂದು ದೇವಸ್ಥಾನ ಸ್ನೇಹಿತರೆ. ಬನ್ನಿ ಇವಾಗ
ಮೊದಲೆಲ್ಲ ಡೊನೇಷನ್ ಮಾಡ್ತೀವಿ.
ಈ ರೀತಿ ನಮ್ಮ ಹಳೆಯ ರಾಜರು ಕಟ್ತಿದ್ರು ನೋಡ್ರಿ, ಈಗ ಈ ರೀತಿ ಕಟ್ತಿದ್ರು.
ಮೂರ್ತಿ ಎಲ್ಲ ಇಲ್ಲಿನೂ ಇದು ಆಗ್ಯದ. ಬ್ರಿಟಿಷರ್ ಬಂದು ಇಲ್ಲೆಲ್ಲ ಮೂರ್ತಿ ನೋಡಿ.
ಹಾ ಹೌದು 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 ನೋಡಿ ಸ್ನೇಹಿತರೆ, ಅವಾಗಿಂದಲ್ಲ. ಹಾ ಇವೆಲ್ಲ ಗೋಪುರ ಇದು ಹಳೆ ನನಗೆ ಗೊತ್ತೈತ್ರಿ, ಇದು ಹಳೆಯ ಕಾಲದ ಐತ್ರಿ ಇದು. ಯಪ್ಪ ಬಾವಲಿ ಅದಾವ ಬರೀ ಸಾಕು ನಮಗೆ ಅನ್ಸ್ತೀವ್ರಿ ನಾವು.
ಒಂದು ಭಾಳ ಅನಾಹುತ.
ಸ್ನೇಹಿತರೆ ಬನ್ನಿ ಇವಾಗ ಈ ಒಂದು ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಂಡಿರೋ ಅನ್ಕೋತೀನಿ ನಾನು ನಿಮ್ಗೆ. ಯಾರಾದ್ರೂ ಹೊಸದಾಗಿ ನೋಡ್ಕೊತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮಗೆ ಈ ಒಂದು ದೇವಸ್ಥಾನದ ಬಗ್ಗೆ ಇತಿಹಾಸ ಏನಾದ್ರು ಗೊತ್ತಿತ್ತು ಅಂದ್ರೆ ತಿಳಿಸ್ರಿ ಸ್ನೇಹಿತರೆ. ಬನ್ನಿ ಇವಾಗ ನಾವು ಹೋಗ್ತಿದ್ವಿ ಈ ಒಂದು ದೇವಸ್ಥಾನದ ಪೂರ್ತಿ ಇತಿಹಾಸ ಅಥವಾ ಈ ಒಂದು ಇಲ್ಲಿ ನೋಡಿದ್ರೆ ಬಂದು ಯಾರಾದರೂ ಏನತ್ರ ಅಡ್ವಾಂಟೇಜ್ ಬೇಕಂತ ಅನ್ನೋರು ಇರ್ತಾರಲ್ಲ, ಅವ್ರಿಗೆ ಈ ಒಂದು ದೇವಸ್ಥಾನವನ್ನು ನೋಡ್ಕೊಂಡು ಹೋಗ್ಬೋದು. ಈ ಒಂದು ದೇವಸ್ಥಾನಕ್ಕೆ ಸ್ವಲ್ಪ ಈಗಿನ ASI department ಸ್ವಲ್ಪ ತಲೆ ಹಾಕ್ಬೇಕು ಅನ್ಕೋತೀನಿ ನಾನು. ಯಾಕಂತಂದ್ರ ಇಲ್ಲಿ ಒಳಗಡೆ ಒಂದು ಹಳೆಯ ಕಾಲದ 300-400 ವರ್ಷಗಳ ಹಳೆಯ ಕಾಲದ ಒಂದು ಕುರುಹುಗಳು ಅದಾವ ಇಲ್ಲಿ. ನಾವು ಅಕ್ಯುರೇಟಾಗಿ ಹೇಳ್ಬೋದು ಇದೇ ಇವರೇ ಕಟ್ಟಿಸಿದಾರ ತಂದ್ಕರೆ. ಸ್ವಲ್ಪ ಬಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ನೀರು ಐತಿ, ಇದು ಇಷ್ಟ ಐತಂದ್ರೆ ಇದ್ರೊಳಗೆ ಏನಾದ್ರೂ ಒಂದು ರಹಸ್ಯ ಇದ್ದೇ ಇದ್ದಿರ್ತದ. ಇವಾಗಿನ ಜನರಿಗೆ ಅಷ್ಟು ಗೊತ್ತಿರಲ್ರಿ, ಇಲ್ಲಿ ಈ ಕಡೆ ಎಲ್ಲ ಹಳ್ಳಿ ಸೈಡ್ ಅನ್ಎಜುಕೇಟೆಡ್ ಇದ್ದಿರ್ತಾರ, ಒಂದ್ ಸ್ವಲ್ಪ ಅಷ್ಟು ಗೊತ್ತಿರಲ್ಲ. ನೀವು ಯಾರಾದ್ರೂ ASI department ಸ್ವಲ್ಪ ಏನಾದ್ರೂ ನಿಮ್ಮ ತಂತ್ರಜ್ಞಾನ ಏನಾದ್ರು ಇದ್ದೀವಂದ್ರೆ ಬಂದು ಸ್ವಲ್ಪ ಚೆಕ್ ಮಾಡಿ ಏನೈತೆ ಅನ್ಕರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಕ.
ಯಾವಾಗಿನ ಇತಿಹಾಸ ಅದ.
ಸ್ವಲ್ಪ ತೆಗಿಬೇಕು ನೀವೆಲ್ಲ ಹಿಂದಿಂದು. ಅಂದ್ರೆ ಇವಾಗ ಸ್ವಲ್ಪ ಇವೆಲ್ಲ ಅಳ್ದು ಹೋಗ್ತವೆ. ಈಗ ಇವತ್ತ ನಮಗೆ ಗೊತ್ತಾಯ್ತು, ಮುಗೀತು. ಇನ್ನ ಯಾರಿಗೆ ಗೊತ್ತಿ, ಇದೇ ಊರಾಗ ಇದ್ದಿ ಹುಡುಗರಿಗೆ ಗೊತ್ತಿರಲ್ಲ. ಹೇಳ್ಬೇಕಂತಂದ್ರೆ ಭಾಳಷ್ಟು ಜನಕ್ಕೆ ಈ ಒಂದು ದೇವಸ್ಥಾನ ಕಡೆ ASI department ಸ್ವಲ್ಪ ತಲೆ ಹಾಕ್ತಾರೆ ಅಂತ ಹೇಳ್ತೀನಿ. ಇದೇ ರೀತಿ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ತರ್ತಾ ಇರ್ತೀನಿ. ಹೊಸ ವಿಡಿಯೋ ಬರೋವರೆಗೂ ವೇಟ್ ಮಾಡಿ. ಅಲ್ಲಿವರೆಗೂ tata, bye bye, love you. ಸ್ನೇಹಿತರೆ, ನೀವು ಇದು ನೋಡ್ತಾ ಇರ್ಬೋದು ದೇವಿ ಗುಡಿದು, ಎಲ್ಲಮ್ಮಾಯಿ ದೇವಿ ಗುಡಿ ಅಂತ ಹೇಳ್ತಾರ. ಬರ್ರಿ, ದೇವಿಯ ಒಂದು ದರ್ಶನ ಪಡ್ಕೊಳ್ಕತ್ರಿ. ಮೂರ್ತಿ ಇದೆ ಅಂತ ಬನ್ನಿ, ಇಲ್ಲ ಐತ್ ನೋಡ್ರಿ ಇಲ್ಲಿ. ಚಾವಿ ಹಾಕಿಲ್ಲ, ಭಕ್ತರು ಬರ್ತಾರ ಹಂಗೆ ತೆಗೆದೇ ಬಿಟ್ಟಾರ ನೋಡ್ರಿ.
ದೇವ್ರ ನೋಡ್ಲಿಕ್ಕೆ ಅಂದಿಲ್ಲ.
ಖರೆ ಭಾಳ
ಸ್ವಲ್ಪ ಭಾಳ ಇದು ಐತಿ ದೇವ್ರ.
ನೋಡ್ರಿ ಯಾವ ರೀತಿ ಇದೆ ಅಂತಂದು. ಖರೆ ದೇವಿ ಒಂದು ದರ್ಶನವನ್ನು ಪಡ್ಕೋರಿ ಸ್ನೇಹಿತರೆ, ಎಲ್ಲರೂ ಪಡ್ಕೊಂಡು ಎಲ್ಲರಿಗೆ ಒಳ್ಳೆಯದಾಗಲಿ. ನೋಡ್ರಿ ಯಾವ ರೀತಿ ಇದೆ ಅಂತಂದು. ಈ ಒಂದು ದೇವಿಯ ಬಹಳ ಪವಾಡವನ್ನು ಹೊಂದಿರುವಂಥ ದೇವಿ ಅಂತ ಹೇಳ್ತಾರೆ ಇಲ್ಲಿರುವಂಥ ಸುತ್ತಮುತ್ತ ಜನರು. ಹಾಂ ರೀ,
ದೇವಸ್ಥಾನ ಈ ಕಡೆ ಈ ಕಡೆ ಕಟ್ಟಾರ ಮೊದಲು ಇದ್ದಿದ್ದಿಲ್ಲ.
ಮೊದಲು ಇದ್ದಿದ್ದಿಲ್ಲ ಇದು. ಹಾಂ ಹಾಂ ಹಾಂ.